ಸ್ನೇಹಿತರೆ, ಇಂದು ಭಾನುವಾರ, ಅಮಾವಾಸ್ಯೆಯ ನಂತರದ ದಿನ. ಈ ದಿನ ಮನೆಯ ಮುಖ್ಯ ದ್ವಾರಕ್ಕೆ ಈ ಎರಡೇ ಎರಡು ವಸ್ತುಗಳನ್ನು ಕಟ್ಟಿ ಸ್ನೇಹಿತರೆ. ಈ ಎರಡೂ ವಸ್ತುಗಳು ಮನೆಯಲ್ಲಿರುವಂಥ ಸಂಪೂರ್ಣ ನೆಗೆಟಿವಿಟಿಯನ್ನು ಹೊರಹಾಕುತ್ತೆ. ಅಂದರೆ ಋಣಾತ್ಮಕ ಶಕ್ತಿಯನ್ನು ಮನೆಯಿಂದ ಹೊರಗಡೆ ಹಾಕಿ ಧನಾತ್ಮಕ ಶಕ್ತಿಯನ್ನು ತಂದುಕೊಡುವಂಥದ್ದು. ಭಾನುವಾರದ ದಿನ ಮಾಡಿಕೊಳ್ಳುವಂತಹ ಯಾವುದೇ ರೀತಿಯ ತಂತ್ರಗಳು 100ಕ್ಕೆ 100ರಷ್ಟು ನಮಗೆ ಫಲವನ್ನು ಕೊಡುತ್ತೆ. ಅದರಲ್ಲೂ ಅಮಾವಾಸ್ಯೆಯ ನಂತರದ ದಿನ ಅಂದರೆ ಅಮಾವಾಸ್ಯೆಗೆ ಇರುವಷ್ಟು ಶಕ್ತಿ ಅಮಾವಾಸ್ಯೆಯ ನಂತರದ ದಿನಕ್ಕೂ ಇರುತ್ತೆ. ನಾಳೆ ಪಾಂಡ್ಯಮಿ ಕೂಡ ಇರೋದ್ರಿಂದ ಈ ದಿನ ನೀವು ಈ ಎರಡೂ ವಸ್ತುಗಳನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ. ಈ ಎರಡೂ ವಸ್ತುಗಳು ಅಪಾರ ಧನಪ್ರಾಪ್ತಿ ಯೋಗವನ್ನು ತಂದುಕೊಡುತ್ತೆ. ಮನೆಗೆ ಮಹಾಲಕ್ಷ್ಮಿಯ ಆಗಮನವಾಗುವುದಕ್ಕೂ ಕೂಡ ಸಹಾಯವಾಗುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಆಗಂತಕರಿ ಆ ಗೋಚರ ಶಕ್ತಿಗಳಿದ್ದಂಥ ಸಂದರ್ಭದಲ್ಲಿ ಅದೆಲ್ಲವನ್ನ ಕೂಡ ಮನೆಯಿಂದ ಹೊರಹಾಕಿ ದೈವ ಶಕ್ತಿ ಮನೆಯಲ್ಲಿ ತಾಂಡವವಾಡುವಂತೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎರಡೂ ವಸ್ತುಗಳು ಕೂಡ ಅತಿ ಮುಖ್ಯವಾದಂತಹ ವಸ್ತುಗಳು. ಈ ಎರಡು ವಸ್ತುಗಳನ್ನು ನೀವು ಈ ದಿನ ಸಾಯಂಕಾಲದ ಒಳಗಡೆ ಅಂದರೆ 6 ಗಂಟೆಯ ಒಳಗಡೆ ನೀವು ಈ ಎರಡು ವಸ್ತುಗಳನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಮುಖ್ಯವಾದಂತಹ ಒಂದು ವಸ್ತು ಅಂದರೆ ಮೊದಲನೇ ವಸ್ತು ಅಂತಂದರೆ ಎರಡು ಕಪ್ಪು ಕವಡೆಗಳು ಸ್ನೇಹಿತರೆ. ಈ ಎರಡು ಕಪ್ಪು ಕವಡೆಗಳನ್ನು ನೀವು ಪೂಜಾ ಸ್ಟೋರ್ಗಳಲ್ಲಿ ನಿಮಗೆ ಸಿಗುತ್ತೆ. ಕಪ್ಪು ಕಪ್ಪು ಚುಕ್ಕಿ ಇರುವಂತಹ ಎರಡು ಕಪ್ಪು ಕವಡೆಗಳನ್ನು ತೆಗೆದುಕೊಳ್ಳಿ. ಈ ಎರಡು ಕಪ್ಪು ಕವಡೆಗಳು ಮನೆಗೆ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಒಳಗಡೆ ಬರೋದಂತೆ ತಡೆಯುತ್ತೆ. ಅಷ್ಟೊಂದು ಶಕ್ತಿ, ಯಾವುದೇ ರೀತಿ ದೋಷಗಳಾಗಿರಬಹುದು, ಗ್ರಹ ದೋಷಗಳನ್ನು ಕೂಡ ನಿಯಂತ್ರಿಸುವ ಶಕ್ತಿ ಕಪ್ಪು ಕವಡೆಗಿದೆ. ಧನಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಹೆಚ್ಚಿಸುತ್ತೆ. ದೃಷ್ಟಿ ದೋಷಗಳು ಯಾರಾದರೂ ನಿಮ್ಮ ಮನೆಗೆ, ನಿಮ್ಮ ಜೀವನ ಶೈಲಿಗೆ, ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ಏಳಿಗೆ, ನಿಮ್ಮ ಸಂಪಾದನೆ, ನಿಮ್ಮ ಒಟ್ಟಾರೆ ನಿಮ್ಮ ವೃತ್ತಿಗೆ ಯಾವುದೇ ಕೆಟ್ಟ ಕಣ್ಣು ದೃಷ್ಟಿ ಬೀಳಬಾರ್ದು, ಕೆಟ್ಟ ದೋಷಗಳು ಬೀಳಬಾರ್ದು, ಮಾಟ ಮಂತ್ರಗಳು ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡಬಾರ್ದು ಅಂದರೆ ಖಂಡಿತವಾಗಿಯೂ ಈ ದಿನ ಈ ಎರಡು ಕಪ್ಪು ಕವಡೆಗಳನ್ನು ನಾವು ಈ ಒಂದು ಪ್ರಯೋಗದಲ್ಲಿ ಬಳಸಬೇಕಾಗತ್ತೆ ಸ್ನೇಹಿತರೆ. ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಒಂದು ಪರಿಹಾರ. ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ, ಅಮಾವಾಸ್ಯೆಯ ದಿನದಲ್ಲಿ ಈ ಪರಿಹಾರವನ್ನು ನಾವು ಮಾಡ್ಕೊಳ್ಬೋದು. ಅದರಲ್ಲೂ ಮುಖ್ಯವಾಗಿ ಅಮಾವಾಸ್ಯೆ ಭಾನುವಾರದ ದಿನ ಬಂದಾಗ, ಅಮಾವಾಸ್ಯೆಯ ನಂತರದ ದಿನ ಭಾನುವಾರ, ಗುರುವಾರದ ದಿನ ಬಂದಾಗ, ಮಂಗಳವಾರದ ದಿನ ಬಂದಾಗ ಈ ಪರಿಹಾರವನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಕಪ್ಪು ಕವಡೆ ಅನ್ನೋದು ಅದ್ಭುತವಾದಂತಹ ಒಂದು ವಸ್ತು ಸ್ನೇಹಿತರೆ. ಸಮುದ್ರದಲ್ಲಿ ಸಿಗುವಂತಹ ಈ ಒಂದು ವಸ್ತು ಖಂಡಿತವಾಗಿಯೂ ಲಕ್ಷ್ಮಿಯ ಆಗಮನಕ್ಕೆ ಸಹಾಯಕಾರಿಯಾಗುತ್ತೆ ಸ್ನೇಹಿತರೆ. ಮಾಟ ಮಂತ್ರಗಳು, ವ್ಯಾಜ್ಯಗಳು, ತಂತ್ರಗಳು ಎಲ್ಲವನ್ನ ನಿವಾರಣೆ ಮಾಡುವ ಶಕ್ತಿ ಈ ಕಪ್ಪು ಕವಡೆಗಿದೆ. ಇದನ್ನು ಎರಡನ್ನ ತೆಗೆದುಕೊಳ್ಳಿ. ಪೂಜಾ ಸ್ಟೋರ್ಗಳಲ್ಲಿ ನಿಮಗೆ 10 ರು 20 ರುಗೆಲ್ಲ ನಿಮಗೆ ಈ ಕಪ್ಪು ಕವಡೆಗಳು ನಿಮಗೆ ಲಭ್ಯ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎರಡೂ ಕಪ್ಪು ಕವಡೆಗಳನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಎರಡನೆಯ ವಸ್ತು ಅಂದರೆ ಸ್ನೇಹಿತರೆ ನಿಂಬೆಹಣ್ಣು. ಈ ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ, ಕಾಯನ್ನು ತೆಗೆದುಕೊಳ್ಬೇಡಿ, ಹಣ್ಣಾಗಿರುವಂಥದ್ದನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದಲ್ಲಿರುವಂಥ ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ನಿಂಬೆ ಹಣ್ಣು ತಾಂತ್ರಿಕ ಪರಿಹಾರಗಳಲ್ಲಿ ಅತ್ಯಂತ ಅದ್ಭುತವಾದಂತಹ ಒಂದು ವಸ್ತು.
ಸರ್ವ ಸಮಸ್ಯೆಗಳನ್ನು ನಿವಾರಣೆ ಮಾಡಿ, ಸರ್ವ ದೋಷಗಳನ್ನು ನಿವಾರಣೆ ಮಾಡಿ, ಮನೆಗೆ ಬಂದಿರುವಂಥ ನೆಗೆಟಿವಿಟಿ, ಮಾಟಮಂತ್ರ ಪ್ರಯೋಗಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ನಿಂಬೆಹಣ್ಣಿಗಿದೆ. ನಿಂಬೆಹಣ್ಣಿಗೆ ಅಪಾರವಾದಂಥ ಶಕ್ತಿ ಇದೆ ಅಂತೇಳಿ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಪೂಜೆಗೆ ಯೋಗ್ಯವಾದಂಥದ್ದು, ತಂತ್ರಗಾರಿಕೆಗೆ ಯೋಗ್ಯವಾದಂಥದ್ದು, ಅಡುಗೆಗೂ ಯೋಗ್ಯವಾದಂಥದ್ದು ಈ ನಿಂಬೆಹಣ್ಣು. ನಿಂಬೆಹಣ್ಣಿನ ಪ್ರಯೋಗಗಳು ಅತ್ಯಂತ ಅದ್ಭುತವಾಗಿ ನಮಗೆ ಫಲವನ್ನು ತಂದು ಕೊಡುತ್ತೆ ಅಂತ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಇದಕ್ಕೆ ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ಅದರಲ್ಲೂ ಹಳದಿ ಬಣ್ಣದ ನಿಂಬೆಹಣ್ಣು ನಮಗೆ ಬೇಕಾಗುತ್ತೆ ಸ್ನೇಹಿತರೆ. ಹಳದಿ ಬಣ್ಣದ ನಿಂಬೆಹಣ್ಣನ್ನು ಒಂದನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಈ ಒಂದು ಪರಿಹಾರದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕೆಂಪು ವರ್ಣದ ಬಟ್ಟೆ. ಹಳದಿ ಬಣ್ಣದ ವರ್ಣದ ಬಟ್ಟೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು ಸ್ನೇಹಿತರೆ. ಆದರೆ ಹಳದಿ ಬಣ್ಣದ ಬಟ್ಟೆ ನಮಗೆ ದೈವಿಕ ಶಕ್ತಿಯನ್ನು ಹೆಚ್ಚಿಸಿದ್ರು ಕೂಡ ಈ ಕೆಂಪು ಬಣ್ಣದ ಬಟ್ಟೆ ನಮಗೆ ಬಂದಿರುವ ದೋಷಗಳನ್ನು ನಿವಾರಣೆ ಮಾಡುತ್ತೆ, ನಮಗೆ ಆಗಿರುವ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ, ಮಾಟ ಮಂತ್ರಗಳನ್ನು ನಿವಾರಣೆ ಮಾಡುತ್ತೆ. ಈ ಕೆಂಪುಗೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ಈ ಕೆಂಪು ಬಣ್ಣದ ಬಟ್ಟೆಯನ್ನು ಈ ಒಂದು ಪರಿಹಾರದಲ್ಲಿ ನಾವು ಉಪಯೋಗಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಹೊಸದಾದಂಥ ಬಟ್ಟೆಯನ್ನು ತೆಗೆದುಕೊಳ್ಳಿ. ಈ ಬಟ್ಟೆಯನ್ನು ನಾವು ಉಪಯೋಗಿಸಿರಬಾರ್ದು. ಯಾವುದಾದ್ರೂ ಜಾಕೆಟ್ ಪೀಸ್ ಆಗಿರ್ಬೋದು ಅಥವಾ ಒಂದು ಕಾಟನ್ ಆಗಿರುವಂಥ ಕೆಂಪು ಬಟ್ಟೆಯನ್ನು ನೀವು ತೆಗೆದುಕೊಂಡು ಆ ಕೆಂಪು ಬಟ್ಟೆಯನ್ನು ಶುಭ್ರವಾಗಿ ತೊಳೆದುಕೊಂಡು ಅದನ್ನು ಚೆನ್ನಾಗಿ ಒಣಗಿಸಿ ಈ ಎರಡೂ ಕವಡೆ ಹಾಗೆ ಇದರ ಜೊತೆಗೆ ನಿಂಬೆಹಣ್ಣನ್ನು ಇಟ್ಟು ನಾವು ಗಂಟನ್ನಾಗಿ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಈ ಗಂಟನ್ನು ಕಟ್ಟಿ ಈ ಗಂಟನ್ನು ಕೈಯಲ್ಲಿ ಹಿಡಿದುಕೊಂಡು ದೇವರ ಮುಂದೆ ನಿಂತ್ಕೊಂಡು ಈ ಒಂದು ಪರಿಹಾರವನ್ನು ನಾನು ಮಾಡ್ಕೊಳ್ತಾ ಇರುವಂತಹ ಕಾರಣ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಹೋಗಬೇಕು, ನಮ್ಮ ಜೀವನದಲ್ಲಿ ಆಗ್ತಾ ಇರುವಂಥ ವಿಚಲಿತಗಳು ಕಡಿಮೆ ಆಗಬೇಕು, ವಿಪತ್ತುಗಳು, ತೊಂದರೆಗಳು, ಅಪಘಾತಗಳು, ಆಘಾತಗಳು ಕಡಿಮೆ ಆಗಬೇಕು, ನಮ್ಮ ಮನೆಗೆ ನಮ್ಮ ಕುಟುಂಬಕ್ಕೆ ಬಂದಿರುವ ದೋಷಗಳು ನಿವಾರಣೆ ಆಗಬೇಕು, ಮಾಟ ಮಂತ್ರಗಳು ನಿವಾರಣೆ ಆಗಬೇಕು, ನಮ್ಮ ಸರ್ವ ಸಮಸ್ಯೆಗಳು ಕೂಡ ನಿವಾರಣೆ ಆಗಬೇಕು. ಯಾರದೇ ಕಣ್ಣು ದೃಷ್ಟಿ, ಯಾರದೇ ಕೆಟ್ಟ ದೃಷ್ಟಿ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಬಿದ್ದರೂ ಕೂಡ ಅದ್ಯಾವುದೂ ಕೂಡ ನಮ್ಮ ಮನೆಗೆ ತಾಗಬಾರ್ದು ಅಂತ ಹೇಳ್ಕೊಂಡು ಈ ಎರಡೂ ವಸ್ತುಗಳನ್ನು ನಾವು ಮನೆಯ ಒಳಗಡೆ ಕಟ್ಕೊಳ್ಬೇಕು ಸ್ನೇಹಿತರೆ. ಮನೆಯಿಂದ ಹೊರಗಡೆ ಕಟ್ಟುವಂಥದ್ದಲ್ಲ. ಮನೆಯ ಮುಖ್ಯ ದ್ವಾರವನ್ನು ದಾಟಿ ಒಳಗಡೆ ಬರಬೇಕಾದ್ರೆ ಅದು ಮೇಲೆ ಇರಬೇಕು. ಬಾಗಿಲ ಮೇಲೆ, ಮುಖ್ಯ ದ್ವಾರದ ಮೇಲೆ ಇದನ್ನು ನಾವು ಒಂದು ಮೊಳೆಯನ್ನು ಒಡೆದ್ಬಿಟ್ಟು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಸಾಯಂಕಾಲ 6 ಗಂಟೆಯ ಸಮಯದಲ್ಲಿ ನಾವು 6 ಗಂಟೆಯ ಒಳಗಡೆ ನಾವು ಇದನ್ನು ಕಟ್ಟಬೇಕು. ರಾತ್ರಿ ಸಮಯದಲ್ಲಿ ಕಟ್ಟುವಂಥದ್ದಲ್ಲ, 6 ಗಂಟೆಯ ಒಳಗಡೆ ನೀವು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಖಂಡಿತ ಈ ರೀತಿಯಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಯಾವುದೇ ರೀತಿ ಕೆಟ್ಟ ಸಮಸ್ಯೆಗಳು, ಯಾವುದೇ ರೀತಿ ತೊಂದರೆಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಸುಖ, ಸಂತೋಷ, ಸಮೃದ್ಧ ತುಂಬಿ ತುಳುಕ್ತಾ ಇರುತ್ತೆ ಸ್ನೇಹಿತರೆ. ಭಾನುವಾರದ ದಿನ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಸೂಕ್ತವಾದಂಥ ಪರಿಹಾರ ಅಂದರೆ ಇದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದನ್ನು ಯಾವಾಗ ನಾವು ವಿಸರ್ಜಿಸಬೇಕು, ಯಾವಾಗ ಬಿಚ್ಚಬೇಕು ಅಂತಂದರೆ ಸ್ನೇಹಿತರೆ, ಇದನ್ನು ಮುಂದಿನ ಅಮಾವಾಸ್ಯೆಯ ದಿನ ಬಿಚ್ಚಬೋದು ಅಥವಾ ಮುಂದಿನ ಪೌರ್ಣಮಿಯ ದಿನ ಬಿಚ್ಚಬೋದು. ಆ ನಿಂಬೆಹಣ್ಣು ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿ ಇತ್ತು ಅಂದರೆ ಆ ನಿಂಬೆ ಹಣ್ಣು ಕೊಳೆತು ಅದರಲ್ಲಿಂದ ರಸ ಬರೋದಕ್ಕೆ ಶುರುವಾಗುತ್ತೆ. ಆಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಯಲ್ಲಿ ವಿಪರೀತವಾದಂಥ ಕಷ್ಟಗಳಿದೆ, ವಿಪರೀತ ಮಾಟ ಮಂತ್ರಗಳಾಗಿದೆ, ವಿಪರೀತ ಕಣ್ಣು ದೃಷ್ಟಿಗಳಾಗಿದೆ ಅನ್ನೋದು ನಿಮಗೆ ಆ ನಿಂಬೆ ಹಣ್ಣು ನಮಗೆ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಯಾವುದೇ ರೀತಿಗಳು ತೊಂದರೆ ಇಲ್ಲದೆ ಆ ನಿಂಬೆಹಣ್ಣು ಹಾಗೇ ಒಣಗಿ ಯಾವುದೇ ಒಂದು ಕೆಟ್ಟ ವಾಸನೆ ಬರ್ತಾ ಇಲ್ಲ ಅಂತಂದರೆ ನಿಮಗೆ ಅಷ್ಟೊಂದು ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಈ ನಿಂಬೆಹಣ್ಣು ಅದನ್ನು ಎಳೆದಿಟ್ಕೊಂಡು ನಿಮ್ಮ ಮನೆಗೆ ತೊಂದರೆ ಆಗೋದನ್ನು ತಪ್ಪಿಸ್ತಾ ಇದೆ ಅನ್ನೋದು ನಂಬಿಕೆ ಸ್ನೇಹಿತರೆ. ಇದು ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಒಂದು ಪರಿಹಾರ. ಈ ಎರಡೇ ವಸ್ತುಗಳು ಸಾಕು ಸ್ನೇಹಿತರೆ. ಇದನ್ನ ಮುಂದಿನ ಅಮಾವಾಸ್ಯೆಯ ದಿನ ಅಥವಾ ಅದೇನೂ ಕೂಡ ಒಣಗದೆ ಅಂದರೆ ಅದು ಕರಗದೆ ಕೊಳಿದೆ ಇದೆ ಅಂತಂದರೆ ಆ ನಿಂಬೆಹಣ್ಣ ಹಾಗೇ ಬಿಟ್ಬಿಡಿ ಸ್ನೇಹಿತರೆ. ಇದನ್ನು ಯಾವಾಗ ಅಂದರೆ ಒಂದು 3 ತಿಂಗಳಿಗೋ 4 ತಿಂಗಳಿಗೋ 5 ತಿಂಗಳಿಗೋ ನಿಮ್ಗೆ ಯಾವಾಗ ಅದನ್ನು ತೆಗಿಬೇಕು ಅನಿಸುತ್ತೆ, ನಿಮ್ಮ ಮನೆಯಲ್ಲೆಲ್ಲ ದೋಷಗಳು ನಿವಾರಣೆ ಆಗಿದೆ, ಸದ್ಯದಲ್ಲಿ ನಿಮ್ಮ ಮನೆಯಲ್ಲಿ ಪ್ರಶಾಂತತೆ ಇದೆ, ಮತ್ತೆ ನಾವು ಬೇರೆ ನಿಂಬೆಹಣ್ಣನ್ನು ಬದಲಾಯಿಸಿ ಕಟ್ಕೊಳ್ಳೋಣ ಅಂತ ನಿಮ್ಗೆ ಅನಿಸಿದಾಗ ಆ ನಿಂಬೆಹಣ್ಣನ್ನು ತೆಗೆದು ಯಾರು ತುಳಿದಿಲ್ದಿರುವಂಥ ಜಾಗನೋ ಕೆರೆನೋ ಹರಿಯೋ ನೀರೋ ಎಲ್ಲಿ ನಿಮಗೆ ಸಾಧ್ಯ ಆಗುತ್ತೆ ಅಲ್ಲಿ ನೀವು ಅದನ್ನು ವಿಸರ್ಜಿಸಿ ಸ್ನೇಹಿತರೆ. ಹಾಗೆ ಇದರಲ್ಲಿರುವಂಥ ಕವಡೆಗಳನ್ನು ಮರು ಉಪಯೋಗ ಮಾಡ್ಬೋದು ಸ್ನೇಹಿತರೆ. ಇದನ್ನ ಮರು ಉಪಯೋಗ ಯಾವ ರೀತಿ ಮಾಡ್ಬೋದು ಅಂತಂದ್ರೆ ಸ್ನೇಹಿತರೆ, ಈ ಕವಡೆಗಳನ್ನು ಶುದ್ಧ ನೀರಿನಿಂದ ಶುದ್ಧ ಹಾಲಿನಿಂದ ತೊಳೆದು, ಈ ಕೆಂಪು ಬಟ್ಟೆಯನ್ನು ಕೂಡ ಶುದ್ಧ ನೀರಿನಿಂದ ತೊಳೆದು ಒಣಗಿಸಿ ಈ ಕೆಂಪು ಬಟ್ಟೆಯನ್ನು ಕೂಡ ನೀವು ಮರು ಉಪಯೋಗ ಮಾಡ್ಕೊಳ್ಬಹುದು. ಆದರೆ ನಿಂಬೆ ಹಣ್ಣನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮತ್ತೆ ಅದನ್ನೇ ಉಪಯೋಗಿಸೋ ಹಾಗಿಲ್ಲ. ಆ ನಿಂಬೆ ಹಣ್ಣನ್ನು ವಿಸರ್ಜಿಸಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಿಂಬೆ ಹಣ್ಣು ಎಲ್ಲವನ್ನ ಎಳೆದಿಟ್ಕೊಂಡಿರುತ್ತೆ, ನಿಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನೆಲ್ಲ ತನ್ನಲ್ಲಿ ಆವಾಹನೆ ಮಾಡ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ನೀವು ವಿಸರ್ಜಿಸಬೇಕಾಗುತ್ತೆ, ದೂರ ಭಾರ ಎಸಿಬೇಕಾಗತ್ತೆ. ಆದರೆ ಆ ಒಂದು ಕವಡೆಗಳು ಕೂಡ ಹಾಲಿನಲ್ಲಿ ನಾವು ಎದ್ದಿ ನೀರಿನಲ್ಲಿ ಶುಭ್ರವಾದ ಗಂಗಾಜಲದಿಂದ ಶುಭ್ರಗೊಳಿಸೋದ್ರಿಂದ ಅದರಲ್ಲಿರುವಂಥ ಕೆಟ್ಟ ಶಕ್ತಿಗಳು ನಿವಾರಣೆಯಾಗಿ ಮತ್ತೊಮ್ಮೆ ಇದನ್ನು ತಾಂತ್ರಿಕ ಶಕ್ತಿಯಲ್ಲಿ ನಾವು ಬಳಸ್ಬೋದು ಸ್ನೇಹಿತರೆ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ.